Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು, ಈ ಸಮಯವು ನಿಮ್ಮಿಂದ ನೇಮಕವಾದಂಥ ದಿವಸ, ಸಮಯವಾಗಿದೆ. ಅದಕ್ಕಾಗಿ ನಿಮಗೆ ಸ್ತೋತ್ರವನ್ನು ಸಲ್ಲಿಸುವನಾಗಿದ್ದೇನೆ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರಿಯರು ಕೂಡ ಕೇಳಿ ಚೆನ್ನಾಗಿ ಅರ್ಥ ಮಾಡಿಕೊಂಡು ನಿಮ್ಮ ಅದರಂತೆ ನಡೆದು ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳು ಕೂಡ, ಮಕ್ಕಳನ್ನು ಅವರು ಅದೇ ರೀತಿಯ ಮಾರ್ಗದಲ್ಲಿ ನಡೆಸಿ ಅವರು ಕೂಡ ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಇತರರಿಗೆ ಸಾಕ್ಷಿಗಳಾಗಿ ಜೀವಿಸುವಂಥವರನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ 10 ಆಜ್ಞೆಗಳ ಮುಖ್ಯಾಂಶಗಳು ಭಾಗ 2. ವಚನದ ಕಡೆಗೆ ಹೋಗೋಣ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಧರ್ಮೋಪದೇಶ ಕಾಂಡ 4ನೇ ಅಧ್ಯಾಯ 9 ಮತ್ತು 10. ಧರ್ಮೋಪದೇಶ ಕಾಂಡ 4ನೇ ಅಧ್ಯಾಯ 9 ಮತ್ತು 10. ಹೀಗಿರುವುದರಿಂದ ನೀವು ಬಹು ಜಾಗರೂಕತೆಯಿಂದ ನಿಮ್ಮ ನಿಮ್ಮ ಮನಸ್ಸುಗಳನ್ನು ಕಾಪಾಡಿಕೊಳ್ಳುವರಾಗಿ ನೀವು ನೋಡಿದ ಸಂಗತಿಗಳನ್ನು ಎಷ್ಟು ಮಾತ್ರವೂ ಮರೆಯದೆ ಜೀವದಿಂದಿರುವವರೆಗೂ ಅವುಗಳನ್ನು ನೆನಪಿನಲ್ಲಿಟ್ಟುಕೊಂಡು ನಿಮ್ಮ ಮಕ್ಕಳಿಗೂ ಮೊಮ್ಮಕ್ಕಳಿಗೂ ತಿಳಿಸುತ್ತಾ ಹೋಗಬೇಕು. ಅಂದರೆ ಇಸ್ರಾಯೇಲರಿಗೆ ಮೋಶೆ ಮುಖಾಂತರ ಹೇಳಿದ್ದು, ನಾನು ದೇವರು ನಿಮ್ಮ ಜೀವಿತದಲ್ಲಿ ಮಾಡಿದ ಅದ್ಭುತ ಕಾರ್ಯಗಳನ್ನು ಯಾವಾಗಲೂ ನೀವು ಮರೆಯಬೇಡಿ, ನಿಮ್ಮ ಮಕ್ಕಳಿಗೂ ನಿಮ್ಮ ಮೊಮ್ಮಕ್ಕಳಿಗೂ ಕೂಡ ತಿಳಿಸ್ತಾ ಹೋಗಬೇಕು ಎಂಬುದಾಗಿ. ಹಾಗೆ ಇದು ನಮ್ಮ ಜೀವಿತದಲ್ಲಿ ಕೂಡ ನಾವು ಕೂಡ ನಮ್ಮ ಜೀವಿತದಲ್ಲಿ ಮಾಡಿದಂಥ ದೇವರು ಅದ್ಭುತ ಕಾರ್ಯಗಳನ್ನು, ದೇವರ ಸೃಷ್ಟಿ ನಿಯಮವನ್ನು, ನಿಜವಾದ ದೇವರು, ಏಕೈಕ ದೇವರು ಯಾರು ಎಂಬುದಾಗಿ ನಮ್ಮ ಮಕ್ಕಳಿಗೂ ಮೊಮ್ಮಕ್ಕಳಿಗೂ ನಾವು ತಿಳಿಸ್ತಾ ಹೋಗಬೇಕು, ದೇವರನ್ನು ಮರೆಯಬಾರದು ಎಂಬುದಾಗಿ. 10ನೇ ವಚನ. ಈ ಸಂಗತಿಗಳು ಯಾವುದೆಂದರೆ, ನೀವು ಹೋರೇಬಿನಲ್ಲಿ ನಿಮ್ಮ ದೇವರಾದ ಯೆಹೋವನ ಸನ್ನಿಧಿಯಲ್ಲಿ ನಿಂತಿದ್ದಾಗ ಆತನು ನನಗೆ ಜನರೆಲ್ಲರನ್ನು ನನ್ನ ಹತ್ತಿರಕ್ಕೆ ಕೂಡಿಸು, ಅವರು ತಾವು ಭೂಮಿಯ ಮೇಲಿರುವ ದಿನಗಳೆಲ್ಲ ನನಗೆ ಭಯಭಕ್ತಿಯಿಂದಿರುವುದಕ್ಕೆ ಕಲಿತುಕೊಂಡು ತಮ್ಮ ಮಕ್ಕಳಿಗೂ ಕಲಿಸಿಕೊಡುವಂತೆ ಅವರಿಗೆ ಆಜ್ಞೆಗಳನ್ನು ತಿಳಿಸುತ್ತೇನೆ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ನಾವು ಮಕ್ಕಳಿಗೆ ಮೊಮ್ಮಕ್ಕಳಿಗೆ ದೇವರ ವಿಷಯವನ್ನು ಹೇಳುತ್ತಾ ಹೋಗುವ ನಾವು ಹಾಗೆ ಅವರನ್ನು ಕೂಡ ದೇವರ ಮಾರ್ಗದಲ್ಲಿ ನಾವು ನಡೆಸ್ತಾ ಹೋಗುವಾಗ ಏನು ಮಾಡ್ತಾರೆ, ದೇವರು ಆರಿಸಿಕೊಂಡವರ ಮುಖಾಂತರ ಮಕ್ಕಳನ್ನು ಕೂಡ ಆಶೀರ್ವಾದಿಸ್ತಾರೆ. ಮಕ್ಕಳು ಕೂಡ ಮೊಮ್ಮಕ್ಕಳು ಕೂಡ ದೇವರನ್ನು ತಿಳಿದುಕೊಳ್ಳುವಂತೆ ಆಗ್ತಾರೆ, ದೇವರೇ ಅವರಿಗೆ ತಿಳಿಯಪಡಿಸುತ್ತಾರೆ ಎಂಬುದಾಗಿ. ಆಗಿದೆ ಮಾರ್ಗದಲ್ಲಿ ನಾವು ನಮ್ಮ ಮಕ್ಕಳನ್ನು ಮೊಮ್ಮಕ್ಕಳನ್ನು ಕೂಡ ನಾವು ದೇವರ ಮಾರ್ಗದಲ್ಲಿ ನಡೆಸಬೇಕಾಗುತ್ತದೆ. ದೇವರ ಆಶೀರ್ವಾದಕ್ಕೆ ಅವರನ್ನು ಕೂಡ ತರಬೇಕಾಗುತ್ತದೆ. ಅದರಲ್ಲಿ 13 ಮತ್ತು 14ನೇ ವಚನ, ನೀವು ಅನುಸರಿಸಬೇಕೆಂದು ಆತನು ನೇಮಿಸಿದ ನಿಬಂಧನೆಯನ್ನು, ಅಂದರೆ 10 ಕಟ್ಟಳೆಗಳನ್ನು ನಿಮಗೆ ವಿವರಿಸಿ 2 ಕಲ್ಲಿನ ಹಲಗೆಗಳಲ್ಲಿ ಕೆತ್ತಿದ್ದು. ಹಾಗೆ ಈ ಒಂದು ಆಜ್ಞೆಯನ್ನು ನಮಗೆ ಕೊಡಬೇಕು. ಇನ್ನು ಮುಂದೆ ನಾವು ದೇವರು ನಮಗೆ ದರ್ಶನ ಕೊಟ್ಟ ಮೇಲೆ ನಾವು ದೇವರ ಮಾರ್ಗದಲ್ಲಿ ನಡೆಯಬೇಕು ಎಂಬುದಾಗಿ 10 ಆಜ್ಞೆಗಳನ್ನು ಈಗ ತಿಳಿಸಿದ್ದಾರೆ. ಹಿಂದೆ ಇಸ್ರಾಯೇಲರಿಗೆ ಕೂಡ ತಿಳಿಸಿದರು. ಅದೇ ಪ್ರಕಾರ ಈಗ 10 ಆಜ್ಞೆಗಳು ನಮಗೆ ಬಹಳ ಮುಖ್ಯಾಂಶಗಳು, ಪ್ರಾಮುಖ್ಯವಾದದ್ದು. ಆಜ್ಞೆಗಳೇ ಪ್ರಾಮುಖ್ಯವಾದದ್ದು. ಹಾಗೆ ನಾವು ಕೂಡ ಏನಾಗಬೇಕು? 10 ಆಜ್ಞೆಗಳಿಗೆ ವಿಧೇಯರಾಗಿ ಜೀವಿಸಬೇಕು. ನಮ್ಮ ಜೀವಿತದಲ್ಲಿ ಅದನ್ನು ಅಳವಡಿಸಿಕೊಳ್ಳಬೇಕು. 14ನೇ ವಚನ, ನೀವು ಹೊಳೆದಾಟಿ ಸ್ವಾಧೀನ ಮಾಡಿಕೊಳ್ಳುವ ದೇಶದಲ್ಲಿ ಅನುಸರಿಸಬೇಕಾದ ಆಜ್ಞಾವಿಧಿಗಳನ್ನು ನಿಮಗೆ ಬೋಧಿಸಬೇಕೆಂದು ಯೆಹೋವನು ಆ ಕಾಲದಲ್ಲಿ ನನಗೆ ಆಜ್ಞಾಪಿಸಿದ್ದು, ಇವುಗಳನ್ನೆಲ್ಲ ನೀವು ನೆನಪಿನಲ್ಲಿಟ್ಟುಕೊಂಡು ನಿಮ್ಮ ಸಂತತಿಯವರಿಗೆ ತಿಳಿಸಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ನೋಡಿ, ಇದನ್ನು ನಮ್ಮ ಸಂತತಿಯು ಕೂಡ, ನಾವು ಸಂತಾನಕ್ಕೂ ಕೂಡ ತಿಳಿಸಬೇಕಂತೆ. ಅಂದರೆ ನಾವು ನಮ್ಮ ಮಕ್ಕಳಿಗೆ, ಅವರು ಅವರ ಮಕ್ಕಳಿಗೆ, ಅವರು ಅವರ ಮಕ್ಕಳಿಗೆ ತಿಳಿಸುತ್ತಾ ಇದನ್ನು ಏನು ಮಾಡಬೇಕು? ಹೋಗಬೇಕಾಗಿದೆ. ಹಾಗೆ 10 ಆಜ್ಞೆಗಳು ಮುಖ್ಯಾಂಶಗಳು. ಆಜ್ಞೆಗಳೇ ಬಹಳ ಪ್ರಾಮುಖ್ಯವಾದದ್ದು. ಇದನ್ನು ನಾವು ತಳ್ಳಿಬಿಡುವಂತಿಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆದರೆ ಇದು ನಮ್ಮನ್ನು ಪಾಪದಿಂದ ಪರಿಹಾರ ಮಾಡುವಂಥದ್ದಲ್ಲ. ಪಾಪವು ನಮ್ಮನ್ನು, ಪಾಪ ಏನೆಂಬುದು ನಮಗೆ ತೋರಿಸಿಕೊಡುವಂಥದ್ದು. ಆಮೇಲೆ ದೇವರಿಗೆ ವಿಧೇಯರಾಗಿ ನಾವು ಬಿಟ್ಟು ಜೀವಿಸಿ ಪಶ್ಚಾತ್ತಾಪ ಪಟ್ಟು ದೇವರೊಂದಿಗೆ ಸಾಗುವುದೇ ನಮಗೆ ಪಾಪ ಪರಿಹಾರ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ ಈಗ. ಮತ್ತಾಯ 5:17-20. ಮೋಶೆಯ ಧರ್ಮಶಾಸ್ತ್ರವನ್ನಾಗಲಿ ಪ್ರವಾದಿಗಳ ಪ್ರವಚನಗಳನ್ನಾಗಲಿ ತೆಗೆದುಹಾಕುವುದಕ್ಕೆ ನಾನು ಬಂದೆನೆಂದು ನೆನೆಸಬೇಡಿರಿ. ತೆಗೆದುಹಾಕುವುದಕ್ಕೆ ನಾನು ಬಂದಿಲ್ಲ. ಈ 10 ದಶಾಜ್ಞೆಗಳು ಇರುವುದು ಮೋಶೆಯ ಧರ್ಮಶಾಸ್ತ್ರದಲ್ಲಿ. ವಿಮೋಚನಕಾಂಡ 10ನೇ ಅಧ್ಯಾಯ, ಸಾರಿ, ವಿಮೋಚನಕಾಂಡ 20ನೇ ಅಧ್ಯಾಯ ಮತ್ತು ಧರ್ಮೋಪದೇಶಕಾಂಡ 5ನೇ ಅಧ್ಯಾಯದಲ್ಲಿ 10 ಆಜ್ಞೆಗಳು ಇರುವುದು. ಹಾಗಿರುವಾಗ ನಾವು ಹಳೆ ಒಡಂಬಡಿಕೆ, ಹೊಸ ಒಡಂಬಡಿಕೆ ಎಂದು ಭಿನ್ನ ಭೇದ ತಂದು ಅದನ್ನು ತೆಗೆದು ಹಾಕುವಂತಿಲ್ಲ. ಅದನ್ನು ನೆರವೇರಿಸುವುದಕ್ಕೆ ಬಂದಿದ್ದೇನೆ ಎಂಬುದಾಗಿ ಹೊಸ ಒಡಂಬಡಿಕೆಯಲ್ಲಿ ಯೇಸು ಸ್ವಾಮಿ ಕೂಡ ಹೇಳಿದ್ದಾರೆ. ಆಗ ಅದನ್ನು ನಾವು ನಮ್ಮ ಜೀವಿತದಲ್ಲಿ ಅನುಸರಿಸಿ ನಡೆಯಬೇಕಾಗಿದೆ. 18ನೇ ವಚನ, ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ಆಕಾಶವು ಭೂಮಿಯು ಅಳಿದು ಹೋಗುವ ತನಕ ಧರ್ಮಶಾಸ್ತ್ರವೆಲ್ಲ ನೆರವೇರಿದ ಹೊರತು ಅದರೊಳಗಿಂದ ಒಂದು ಸೊನ್ನೆಯಾದರೂ ಒಂದು ಗಡುಸಾದರೂ ಅಳಿದು ಹೋಗದು. ನೋಡಿ, ಆಕಾಶ ಭೂಮಿ ಇರುವಷ್ಟು ದಿವಸ ಅಂದರೆ ಅಲ್ಲಿವರೆಗೆ ಮನುಷ್ಯ ಸಂತಾನ ಇರ್ತಾರೆ. ಆಗ ಧರ್ಮಶಾಸ್ತ್ರ ಅಂದರೆ ಹಳೆ ಒಡಂಬಡಿಕೆ ಹೊಸ ಒಡಂಬಡಿಕೆಯಲ್ಲಿ ಬರೆದಿರೋದು ಎಲ್ಲವನ್ನ ಕೈಗೊಂಡು ನಡೆಯಬೇಕು.
ಅದು ಒಂದು ಕೂಡ ಅಳಿದು ಹೋಗುವುದಿಲ್ಲ ಎಂಬುದಾಗಿ. ಹಾಗೆ ಇದರ ಬಗ್ಗೆ ಇವತ್ತು ಭಿನ್ನ ಭೇದ ಮಾಡುವವರನ್ನು ನಾವು ಎಂದಿಗೂ ನಂಬಬಾರದು. 19ನೇ ವಚನ. ಆದುದರಿಂದ ಈ ಸಣ್ಣ ಸಣ್ಣ ಆಜ್ಞೆಗಳಲ್ಲಿ ಆದರೂ ಒಂದನ್ನು ಮೀರಿ ಜನರಿಗೆ ಹಾಗೆ ಮೀರುವುದಕ್ಕೂ ಬೋಧಿಸುವವನು ಪರಲೋಕ ರಾಜ್ಯದಲ್ಲಿ ಬಹಳ ಚಿಕ್ಕವನೆನಿಸಿಕೊಳ್ಳುವನು. ಆದರೆ ತಾನೇ ಆ ಆಜ್ಞೆಗಳಂತೆ ನಡೆದುಕೊಂಡು ಜನರಿಗೂ ಹಾಗೆ ನಡೆಯಬೇಕೆಂದು ಬೋಧಿಸುವವನು ಪರಲೋಕ ರಾಜ್ಯದಲ್ಲಿ ದೊಡ್ಡವನೆನಿಸಿಕೊಳ್ಳುವನು. ಈ ಧರ್ಮಶಾಸ್ತ್ರದಲ್ಲಿ ಮತ್ತು ಪ್ರವಾದಿಗಳ ಪ್ರವಚನಗಳಲ್ಲಿ ತಪ್ಪು ತಪ್ಪಾಗಿ ಬೋಧನೆ ಮಾಡುವವರು ಪರಲೋಕ ರಾಜ್ಯದಲ್ಲಿ ಬಹಳ ಚಿಕ್ಕವನೆಂದರೆ ಪರಲೋಕ ರಾಜ್ಯಕ್ಕೆ ಹೋಗುವುದೇ ಇಲ್ಲ, ಕಾಣುವುದೇ ಇಲ್ಲ. ಅದರಂತೆ ನಡೆದುಕೊಂಡು ಜನರಿಗೂ ಅದರಂತೆ ನಡೆದು ಎಚ್ಚರಿಸುವವನು ಮಾತ್ರ ಪರಲೋಕ ರಾಜ್ಯದಲ್ಲಿ ದೊಡ್ಡವನು. ಹೀಗಿರುವಾಗ ನಮಗೆ ಇವತ್ತು ಧರ್ಮಶಾಸ್ತ್ರ ಬೇಕಾ ಬೇಡವಾ, ಪ್ರವಾದಿಗಳ ವಚನ ಬೇಕಾ ಬೇಡವಾ, 10 ದಶಾಜ್ಞೆಗಳು ಬಹಳ ಪ್ರಾಮುಖ್ಯವಾದದ್ದು, ಅದು ಬೇಕಾ ಬೇಡವಾ? ನಿಜವಾಗಲೂ ಬೇಕು. ಭಿನ್ನ ಭೇದ ತರುವರ ಬಗ್ಗೆ ಬಹಳ ಎಚ್ಚರ. 20ನೇ ವಚನ. ನಿಮ್ಮ ನೀತಿಯು ಶಾಸ್ತ್ರಿಗಳ ಮತ್ತು ಫರಿಸಾಯರ ನೀತಿಗಿಂತಲೂ ಹೆಚ್ಚಿನದಾಗದಿದ್ದರೆ ನೀವು ಪರಲೋಕ ರಾಜ್ಯದಲ್ಲಿ ಸೇರಲಾರಿರಿ ಎಂದು ನಿಮಗೆ ಹೇಳುತ್ತೇನೆ. ಖಂಡಿತವಾಗಿ ಈ ಬೋಧಕರು, ಪಾಸ್ಟರ್ಗಳು, ಬಿಷಪ್ಗಳು, ರೆವರೆಂಡ್ಗಳು, ದೊಡ್ಡ ದೊಡ್ಡ ಫಾದರ್ಗಳು, ಪ್ರವಾದಿಗಳು ಅಂತ ಹೇಳುವುದನ್ನು ಮಾತ್ರ ಕೇಳಬಾರದು. ಅವರು ಸತ್ಯ ಹೇಳ್ತಾರ, ನಿಜ ಹೇಳ್ತಾರೆ ಎಂಬುದಾಗಿ ಅವರು ಹೇಳಿದ ವಚನಗಳನ್ನು ಬರೆದಿಟ್ಟುಕೊಂಡು ಚೆನ್ನಾಗಿ ಓದಿ ಅರ್ಥ ಮಾಡಿಕೊಂಡು ನಾವು ಬಹಳ ಎಚ್ಚರದಿಂದಿರಬೇಕಾಗುತ್ತದೆ. ಇವತ್ತು ಅವರವರ ಲಾಭಗಳಿಗಾಗಿ ಸುಳ್ಳು ಸುಳ್ಳು ಬೋಧನೆ ಮಾಡಿ ಜನಗಳನ್ನು ಹಾದಿ ತಪ್ಪಿಸುವವರು ಬಹಳ ಜನ ಇದ್ದಾರೆ. ಅದು ಅವರು ಹೇಳಿದ್ದೇ ನಿಜ ಎಂಬುದಾಗಿ ಅವರ ಮಾತನ್ನು ನಂಬಿಕೊಂಡು ಹೋದರೆ ನಾವು ಖಂಡಿತವಾಗಿ ಪರಲೋಕ ರಾಜ್ಯ ಸೇರಲಾಗುವುದಿಲ್ಲ. ಖಂಡಿತವಾಗಿ ಅರ್ಥ ಮಾಡಿಕೊಂಡು ಯೋಚನೆ ಮಾಡಿ ಸತ್ಯವೇದ ವಾಕ್ಯಗಳನ್ನು ಅರ್ಥ ಮಾಡಿಕೊಂಡು ಮುಂದೆ ಸಾಗಿ ಸತ್ಯವನ್ನು ಹೇಳದು ನಡೆದರೆ ಮಾತ್ರ ಪರಲೋಕ ರಾಜ್ಯ ಸೇರಬಹುದು. ಕೆಲವರಿದ್ದಾರೆ ಇಲ್ಲಿ ಒಬ್ಬೊಬ್ಬರು ಸತ್ಯವನ್ನು ನುಡಿಯುವರು ಅಂದರೆ ಸತ್ಯವನ್ನು ನುಡಿಯವರು ಯಾರು, ಅಸತ್ಯವನ್ನು ನುಡಿಯವರು ಯಾರು, ಲಾಭಕ್ಕಾಗಿ ಎಂಬುದಾಗಿ ಈ ಸೇವಕರುಗಳನ್ನು ಕಂಡುಹಿಡಿಯಬೇಕು. ದೇವರ ಮಾತಿಗೆ ವಿಧೇಯರಾಗಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ಲೂಕ 16:31. ಅಬ್ರಹಾಮನವನಿಗೆ, ಅವರು ಮೋಶೆಯ ಮಾತನ್ನು ಧರ್ಮ ಪ್ರವಾದಿಗಳ ಮಾತನ್ನು ಕೇಳದಿದ್ದರೆ ಸತ್ತು ಹೋಗಿದವನೊಬ್ಬನು ಜೀವಿತನಾಗಿ ಎದ್ದು ಬಂದರೂ ಒಪ್ಪುವುದಿಲ್ಲ ಎಂದು ಹೇಳಿದನು. ನೋಡಿ, ಇಲ್ಲಿ ಅಬ್ರಹಾಮನ್ ಕೂಡ ಏನು ಹೇಳ್ತಾರಂದರೆ, ಮೋಶೆಯ ಮಾತು ಅಂದರೆ ಧರ್ಮಶಾಸ್ತ್ರ ಅಂದರೆ ಆದಿಕಾಂಡದಿಂದ ಧರ್ಮೋಪದೇಶಕಾಂಡದವರೆಗೆ ಅಲ್ಲಿ ಬರೆದಿರುವ ಮಾತನ್ನು ಯಾರು ಕೇಳುವುದಿಲ್ಲವೋ ಹಾಗೆ ಒಬ್ಬ ಸತ್ತವನು ಎದ್ದು ಬಂದರು ಅಂದರೆ ಯೇಸು ಸ್ವಾಮಿ ಎದ್ದು ಬಂದಿರೋ ಕೂಡ ಅವರು ನಂಬೋದಿಲ್ಲ ಎಂಬುದಾಗಿ. ಹಾಗೆ ಇವತ್ತು ಅನೇಕರು ಹೇಳ್ತಾರೆ, ಅದು ಹಳೆ ಒಡಂಬಡಿಕೆ ಸತ್ತು ಹೋಗಿದ್ದು, ಅದು ಹಾಗೆ ಆಗಿದ್ದು, ಅದು ಆಗಿದ್ದು, ಹಳೆದಾಗೋಯಿತು, ಯೇಸು ಸ್ವಾಮಿ ಬಂದ ಮೇಲೆ ನಮಗೆ ಬೇಡ ಎಂಬುದಾಗಿ. ಇಲ್ಲಿ ಲೂಕನ ಮೂಲಕ ಆಗ ಬರೆದಿರೋದು ಯಾರು? ಇದು ಹೊಸ ಒಡಂಬಡಿಕೆ ಹೌದು ಅಲ್ವೋ? ಆಗ 10 ಕಟ್ಟಳೆಗಳು ಪ್ರಾಮುಖ್ಯವಾದದ್ದು ಹೌದು ಅಲ್ವೋ? ಅದು ನಮಗೆ ಬೇಕೋ ಬೇಡವೋ ಎಂಬುದಾಗಿ ಇದರಲ್ಲಿ ನಾವು ಅರ್ಥ ಮಾಡಿಕೊಳ್ಳಬೇಕು. ಖಂಡಿತವಾಗಿ ಬೇಕು. ಅದು ಲೂಕ 16:31 ಹೇಳಿದ್ದು.
ಅಬ್ರಹಾಮನವನಿಗೆ ಅವರು ಮೋಶೆಯ ಮಾತನ್ನು ಪ್ರವಾದಿಗಳ ಮಾತನ್ನು ಕೇಳದಿದ್ದರೆ ಸತ್ತು ಹೋಗಿದ್ದವನೊಬ್ಬರು ಜೀವಿತನಾಗಿ ಎದ್ದರೂ ಅವರು ಒಪ್ಪುವುದಿಲ್ಲ ಎಂಬುದಾಗಿ. ಭಿನ್ನ ಭೇದ ತರೋರು ನಾಟಕಾಗಿ ಜೀವನಕ್ಕಾಗಿ ಒಪ್ತಾರೆ ಹೊರತು ಇವರಿಗೆ ಸಂಪೂರ್ಣವಾಗಿ ದೇವರ ವಾಕ್ಯದ ಮೇಲೆ ದೇವರ ಮೇಲೆ ನಂಬಿಕೆ ಇಲ್ಲ ನನ್ನ ಸಹೋದರ ಸಹೋದರಿಯರೇ. ಆದ್ದರಿಂದ ಎಲ್ಲವನ್ನು ಅರ್ಥ ಮಾಡಿಕೊಂಡು ಸತ್ಯವನ್ನು ಹಿಡಿದು ಹೋಗಬೇಕು. ಇಂತು ಸುಳ್ಳು ಸುಳ್ಳು ಭಿನ್ನ ಭೇದ ತರುವವರನ್ನು ಮಾತು ಕೇಳಿಕೊಂಡು ಹೋದರೆ ಮತ್ತಾಯ 23ರಲ್ಲಿ ಬರೆದ ಪ್ರಕಾರ ನೀವಂತೂ ಪರಲೋಕ ಹೋಗುವುದಿಲ್ಲ, ಹೋಗೋರಿಗೂ ದಾರಿಯನ್ನು ಮುಚ್ಚಿಬಿಟ್ಟಿದ್ದೀರಿ ಎಂಬುದಾಗಿ ಮತ್ತಾಯನ ಮೂಲಕ 23ನೇ ಅಧ್ಯಾಯದಲ್ಲಿದೆ. ಅದೇ ರೀತಿ ಹಿಂದಿನ ವಚನದಲ್ಲಿ ನಾವು ನೋಡಿದ ಆಗ ಧರ್ಮಶಾಸ್ತ್ರಿಗಳಿಂತಲೂ ಪರಿಸಾರಿಗಳಿಂತಲೂ ನೀವು ಉತ್ತಮರಾಗದ ನೀತಿವಂತರಾಗದ ಹೊರತು ಪರಲೋಕ ಕಾಣುವುದಿಲ್ಲ. ಸೇವಕರುಗಳ ಬಗ್ಗೆ ಬಹಳ ಎಚ್ಚರ, ಭಿನ್ನ ಭೇದ ಮಾಡುವವರ ಬಗ್ಗೆ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದಿನ ವಚನಕ್ಕೆ ಹೋಗೋಣ. ಯೋಹಾನ 5ನೇ ಅಧ್ಯಾಯ 45ರಿಂದ 47. ನಾನು ತಂದೆಯ ಮುಂದೆ ನಿಮ್ಮ ಮೇಲೆ ತಪ್ಪು ಹೊರಿಸುವನೆಂದು ನೆನೆಸಬೇಡಿರಿ, ನೀವು ಆಶ್ರಯಿಸಿಕೊಂಡಿರುವ ಮೋಶೆಯೇ ನಿಮ್ಮ ಮೇಲೆ ತಪ್ಪು ಹೊರಿಸುವನು. ನೋಡಿ, ನ್ಯಾಯ ತೀರ್ಪಿನ ದಿವಸ ಇದು. ಯಾರು ಯೇಸುಸ್ವಾಮಿ ಹೇಳ್ತಾರೆ, ನಾನು ನನ್ನ ತಂದೆಯ ಮುಂದೆ ನಿಮ್ಮ ಬಗ್ಗೆ ತಪ್ಪು ಹೊರಿಸುವುದಿಲ್ಲ, ನಿಮ್ಮ ತಪ್ಪುಗಳನ್ನು ಹೊರಿಸುವುದು ಮೋಶೆ ತಂದೆ ಮುಂದೆ. ಯಾಕೆಂದರೆ ಇಸ್ರಾಯೇಲರಿಗೆ ಹೇಳಿದಂಥ ಮಾತು ಇಸ್ರಾಯೇಲರಿಗೆ ಮೋಶೆ ತಿಳಿಸಿದಾಗ ಅಲ್ಲಿ ಕೇಳದೆ ಅವರು ಅನೇಕ ಶಾಪಗಳಿಗೆ ಪಾಪಗಳಿಗೆ ಒಳಗಾದರು. ಆಗ ಮೋಶೆ ಹೇಳ್ತಾನಂತೆ ಅಲ್ಲಿ ತಂದೆಯಾದ ದೇವರು ನನ್ನ ಮಾತನ್ನು ಕೇಳಲಿಲ್ಲ ಎಂಬುದಾಗಿ. ಹಾಗೆ ಇವತ್ತು ಕೂಡ ದೇವರು ನಮಗೆ ದರ್ಶನ ಕೊಟ್ಟ ಮೇಲೆ ಈ ಹಳೆಯ ಒಡಂಬಡಿಕೆ ಮತ್ತು ಹೊಸ ಒಡಂಬಡಿಕೆಯಲ್ಲಿರುವಂಥ ವಾಕ್ಯಗಳಿಗೆ ನಾವು ವಿಧೇಯರಾಗದ ಹೋದರೆ, ಅದಕ್ಕೆ ಒಪ್ಪದ ಹೋದರೆ, ಪವಿತ್ರಾತ್ಮರು ನಾಡದು ನುಡಿಯುತ್ತಾರೆ ಅಂದರೆ ಯೇಸುಸ್ವಾಮಿ ನುಡಿಯುತ್ತಾರೆ, ನ್ಯಾಯತೀರ್ಪಿನ ದಿವಸ ಇವರು ನನ್ನ ಮಾತು ಕೇಳಲಿಲ್ಲ ಎಂದು ನಮ್ಮ ಮೇಲೆ ತಪ್ಪು ಹೊರಿಸುವವರಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. 46ನೇ ವಚನ, ಅವನು ನನ್ನ ವಿಷಯವಾಗಿ ಬರೆದನು, ಆದುದರಿಂದ ನೀವು ಮೋಶೆಯ ಮಾತನ್ನು ನಂಬುವರಾಗಿದ್ದರೆ ನನ್ನ ಮಾತನ್ನು ನಂಬುತ್ತಿದ್ದೀರಿ. ಹಳೆ ಒಡಂಬಡಿಕೆ ಮತ್ತು ಹೊಸ ಒಡಂಬಡಿಕೆ ಎರಡನ್ನ ಇವತ್ತು ನಾವು ಒಪ್ಪಿಕೊಂಡು ಅದಕ್ಕೆ ವಿಧೇಯರಾಗಿ ಅದರಂತೆ ನಾವು ಜೀವಿಸ್ತಾ ಹೋದರೆ ಖಂಡಿತವಾಗಿಯೂ ನಾವು ದೇವರ ಮೇಲೆ ವಿಶ್ವಾಸ ಇಟ್ಟವರಾಗಿದ್ದೇವೆ. ಇಲ್ಲದೆ ಹೋದರೆ ಅದು ಹೊಸ ಹಳೆ ಒಡಂಬಡಿಕೆ ಹೊಸ ಒಡಂಬಡಿಕೆ ಭಿನ್ನ ಭೇದ ತರುವುದಾದರೆ ನಮಗೆ ದೇವರ ಮೇಲೆ ದೇವರ ಮಾತಿನ ಮೇಲೆ ನಂಬಿಕೆ ಇಲ್ಲ. ನಾವು ದೇವರನ್ನು ಸುಳ್ಳುಗಾರರನ್ನಾಗಿ ಮಾಡ್ತಾ ಇದ್ದೇವೆ. ಇದು ಖಂಡಿತವಾಗಿಯೂ ನ್ಯಾಯ ತೀರ್ಪಿನ ದಿವಸ ನಮಗೆ ಬಹಳ ಒಂದು ದೇವ ಅವತ್ತು ನಮ್ಮ ಮೇಲೆ ತಪ್ಪು ಬರುವಂಥದ್ದಾಗಿದೆ. 47ನೇ ವಚನ, ಅವನು ಬರೆದ ಮಾತುಗಳನ್ನು ನೀವು ನಂಬದಿದ್ದರೆ ನಾನು ಹೇಳುವ ಮಾತುಗಳನ್ನು ಹೇಗೆ ನಂಬಿರಿ ಅಂದರು. ಮೋಶೆಯ ಮಾತನ್ನು ಮತ್ತು ಪ್ರವಾದಿಗಳ ಮಾತನ್ನು ನಂಬದೆ ಹೋದರೆ ಹೊಸ ಒಡಂಬಡಿಕೆಯಲ್ಲಿ ಯೇಸು ಸ್ವಾಮಿ ಹೇಳಿದ ಮಾತನ್ನು ಹೇಗೆ ನಂಬಲು ಸಾಧ್ಯ? ಹಾಗೆ ಇದರರ್ಥ ಹಳೆ ಒಡಂಬಡಿಕೆ ಬೇರೆ ಅಲ್ಲ, ಹೊಸ ಒಡಂಬಡಿಕೆ ಬೇರೆ ಅಲ್ಲ. ಹಳೆ ಒಡಂಬಡಿಕೆಯಲ್ಲಿ ದೇವರು ವಾಣಿಯ ಮುಖಾಂತರ ಹೇಳಿದ್ದು, ಹೊಸ ಒಡಂಬಡಿಕೆಯಲ್ಲಿ ಯಹೂದ್ಯರು ಅದನ್ನು ನಂಬದ ಹೋದ ಕಾರಣ, ಇಸ್ರೇಲರು ನಂಬದ ಹೋದ ಕಾರಣ ಮನುಷ್ಯನ ಅವತಾರವೆತ್ತಿ ಬಂದು ಆ ಪಾಪಗಳಿಗೆ ರಕ್ತವನ್ನು ಸುರಿಸಲಿಕ್ಕೆ ಬಂದರು. ಎರಡನೇದಾಗಿ ನೀವು ಈ ರೀತಿ ನಡ್ಕೊಳ್ಳಿ ಅಂತ ನಮಗೆ ಒಂದು ಮಾದರಿಯನ್ನು ತೋರಿಸಿಕೊಟ್ರು. ಇಷ್ಟೇ ಅಲ್ಲಿ ವ್ಯತ್ಯಾಸ. ಕೆಲವೊಂದು ವಿಷಯಗಳನ್ನು ತಿದ್ದುಪಡಿ ಮಾಡಿದ್ದಾರೆ. ಪೂಜೆ, ಪುಸ್ಕಾರ, ಹೋಮ ಇಂಥದ್ದೆಲ್ಲ ಬೇಡ, ಸ್ತೋತ್ರ ಎಂಬ ಯಜ್ಞವನ್ನು ಅರ್ಪಿಸಿ ಮಾತನ್ನು ಕೇಳಿ ವಿಧೇಯರಾಗಿ ಎಂಬುದಾಗಿ. ಮತ್ತು ಅನೇಕರು ದೇವರಿಂದ ಆಯ್ಕೆಯಾದವರಿಗೆ ಇಂತಿಂಥ ಪ್ರಾಣಿ ಪಕ್ಷಿಗಳ ಮಾಂಸವನ್ನು ತಿನ್ನಿ, ಇಂತಿಂಥದನ್ನು ತಿನ್ನಬೇಡಿ ಅಂತೇಳಿ ಯಾಜಕಕಾಂಡ 21ನೇ ಅಧ್ಯಾಯದಲ್ಲಿ ಕೂಡ ಬರೆಯಲ್ಪಟ್ಟಿದೆ. ಅದರಂತೆ ನಾವು ಜೀವಿಸಬೇಕಾಗಿದೆ. ಕೆಲವೊಂದು ಅಂಶಗಳನ್ನ ತಿದ್ದುಪಡಿ ಮಾಡಿದ್ದಾರೆ. ಉದಾಹರಣೆಗೆ ಪ್ರಾಣಿ ಪಕ್ಷಿ ಎಲ್ಲ ಬಲಿ ಅರ್ಪಣೆ ಇತ್ತು ಹಳೆ ಒಡಂಬಡಿಕೆಯಲ್ಲಿ. ಹೊಸ ಒಡಂಬಡಿಕೆ ಬರುವಾಗ ದೇವರದನ್ನು ತಿದ್ದುಪಡಿ ಮಾಡಿದ್ದಾರೆ. ಈ ರೀತಿ ವಾಕ್ಯವನ್ನು ಆಜ್ಞೆಗಳನ್ನು ಕೈಗೊಂಡು ನಡೆಯಿರಿ ಎಂಬುದಾಗಿ. ಹಾಗೆ ಇವತ್ತು ಮೋಶೆ ಮಾತು ಮತ್ತು ಪ್ರವಾದಿಗಳ ಮಾತನ್ನು ಕೇಳದ ಹೋದರೆ ನಾವು ಖಂಡಿತವಾಗಿ ಎಷ್ಟೇ ಪ್ರಾರ್ಥನೆ ಮಾಡಿದರೂ, ಏನೇ ಭಯಭಕ್ತಿ ಇಟ್ಟರು ಏನೂ ಪ್ರಯೋಜನ ಇಲ್ಲ. ಬೀರು ಭಿನ್ನ ಭೇದ ತರುವುದು ಕಾರಣ ಯಾಕೆಂದರೆ ಈ 10 ದಶಾಜ್ಞೆಗಳಲ್ಲಿ ಭಿನ್ನ ಭೇದ ಯಾಕೆ ತರ್ತಾರೆ ಅಂದರೆ ಅಲ್ಲಿ ಬಹಳ ಕಡಾಖಂಡಿತವಿದೆ, ಶಿಸ್ತಿನ ಜೀವಿತವಿದೆ. ಅದನ್ನು ಸಂಪೂರ್ಣವಾಗಿ ಒಂದೊಂದು ಆಜ್ಞೆಯನ್ನು ಬಿಡಿ ಬಿಡಿಯಾಗಿ ತಿಳಿದುಕೊಂಡ್ರೆ ಅಥವಾ ಬಿಡಿಸಿ ಹೇಳಿದರೆ ಈ ಯಾಜಕರುಗಳು, ಈ ಪಾಸ್ಟರ್ಗಳು, ಫಾದರ್ಗಳು, ಬಿಷಪ್ಗಳು, ರೆವಿಡೆಂಟ್ಗಳು ಅಂತ ಹೇಳೋರು, ಸುಳ್ಳು ಬೋಧಕರು, ಪ್ರವಾದಿಗಳ ಪ್ರತಿ ಒಂದು ವಿಷಯಗಳು ಅಲ್ಲಿ ರಟ್ಟಾಗ್ತವೆ. ಅವರು ಯಾರೆಂಬುದಾಗಿ ತಿಳಿದುಕೊಳ್ತಾರೆ. ಆದ್ರಿಂದ ಅವ್ರು ಏನು ಮಾಡ್ತಾರೆ, ನಮಗೆ ಹಳೆ ಒಡಂಬಡಿಕೆ ಬೇಡ ಬೇಡ ಅಂತೇಳಿ ಅದನ್ನು ತಿಳಿಸುವುದಿಲ್ಲ, ಜನಗಳನ್ನು ಹಾದಿ ತಪ್ಪಿಸ್ತಾ ಇದ್ದಾರೆ. ಹಿಂದಿನ ವಚನದಲ್ಲಿ ನಾನು ತಿಳಿಸಿದ್ದೇನೆ ಸಹೋದರ ಸಹೋದರಿಯರೇ, ಕರ್ನಾಟಕ ರಾಜ್ಯದ ಒಂದು ಕಡೆಗೆ ಬೈಬಲ್ ಕಾಲೇಜಿನಲ್ಲಿ ಡೀಕನ್ ಮತ್ತು ಟೀಚರ್ ಆಗಿದ್ದೆ ನಾನು. ಹಾಗೆ 10 ದಶಾಜ್ಞೆಗಳನ್ನು ಅಲ್ಲಿದ್ದಂಥ ತರಬೇತಿಯಲ್ಲಿದ್ದಂಥ ಹುಡುಗರಿಗೂ ಹುಡುಗಿಯರಿಗೂ ಇದನ್ನು ತಿಳಿಸಿದ ಒಂದು ವಾರದ ಒಳಗೆ ನನ್ನನ್ನು ಅಲ್ಲಿಂದ ಡಿಬಾರ್ ಮಾಡಿದರು. ಕಾರಣ ಆ ಒಂದು ಸಂಸ್ಥೆಯ ಚೇರ್ಮನ್ನ ವಿಷಯಗಳು ಅಲ್ಲಿ ಅಡಗಿತ್ತು, ಅವರಿಗೆ ಸಹಿಸಿಕೊಳ್ಳಲು ಆಗಲಿಲ್ಲ. ಹಾಗೆ ಇವತ್ತು ಏನು ಮಾಡ್ತಾ ಇದ್ದಾರೆ, ನಿಜವಾಗಿ ದೇವರೊಂದಿಗೆ ಯಾರು ಜೀವಿಸ್ತಾರೋ, ದೇವರ ವಾಕ್ಯಕ್ಕೆ ಆದಷ್ಟು ಮಟ್ಟಿಗೆ ವಿಧೇಯರಾಗ್ತಾರೋ ಅವರು ಮಾತ್ರ ಸತ್ಯವೇದದ ಹಳೆ ಒಡಂಬಡಿಕೆಯ ಮಾತುಗಳನ್ನು, 10 ದಶಾಜ್ಞೆಗಳನ್ನು ಖಂಡಿತವಾಗಿ ಅವರು ತಿಳಿಸ್ತಾರೆ, ಭಯಪಡುವುದಿಲ್ಲ. ಯಾರ ಮನಸ್ಸು ಹೃದಯ ಇವತ್ತು ಹಣ, ಬೆಳ್ಳಿ, ಬಂಗಾರ, ಆಸ್ತಿ ಪಾಸ್ತಿಯ ಬಗ್ಗೆ ಜೀವನದ ಕಡೆಗೆ ದೇವರನ್ನು ಉಪಯೋಗಿಸಿಕೊಂಡು ಹೋಗ್ತಾರೋ ಇವರು 10 ಆಜ್ಞೆಗಳನ್ನು, ಮೋಶೆಯ ಧರ್ಮಶಾಸ್ತ್ರವನ್ನು, ಪ್ರವಾದಿಗಳ ಪ್ರವಚನವನ್ನು ರದ್ದು ಮಾಡುವವರಾಗಿದ್ದಾರೆ. ಇದರಲ್ಲಿ ತಿಳ್ಕೊಳ್ಬೇಕು, ಖಂಡಿತವಾಗಿ ಇವರು ನಿಜವಾದ ಸೇವಕರುಗಳು ಅಲ್ಲವೇ ಅಲ್ಲ ಎಂಬುದಾಗಿ. ಆದ್ದರಿಂದ ಮೋಶೆ ಧರ್ಮಶಾಸ್ತ್ರವನ್ನಾಗಲಿ ಪ್ರವಾದಿಗಳ ಪ್ರವಚನವನ್ನಾಗಲಿ ಹೊಸ ಒಡಂಬಡಿಕೆಯಲ್ಲಿ ನಾವು ದೂಷಣೆ ಮಾಡುವಾಗಿಲ್ಲ. ಕಾರಣ ಯಾಕೆಂದರೆ ಅಲ್ಲಿ ಸೃಷ್ಟಿಕರ್ತ ದೇವರು ಒಬ್ಬರೇ. ಹಳೆ ಒಡಂಬಡಿಕೆಯಲ್ಲಿ ಯೆಹೋವ ಆಗಿದ್ದಾರೆ, ಹೊಸ ಒಡಂಬಡಿಕೆಯಲ್ಲಿ ಯೇಸು ಆಗಿದ್ದಾರೆ. ವಾಣಿಯಾದಂಥ ದೇವರು ಅವತಾರವೆತ್ತಿ ಬಂದರು. ಯೋಹಾನ 1ನೇ ಅಧ್ಯಾಯ 1ರಿಂದ 3. ಆದಿಯಲ್ಲಿ ವಾಣಿ ಇತ್ತು, ವಾಣಿ ದೇವರ ಬಳಿಯಲ್ಲಿತ್ತು, ಅವರ ಮೂಲಕ ಸರ್ವವು ಉಂಟಾಯಿತು ಎಂಬುದಾಗಿ. ಹಾಗೆ ಅದೇ 14ರ ವಚನ ಅಂದರೆ ಯೋಹಾನ 1:14, ನರವತಾರವೆತ್ತಿ ಬಂದು ನಮ್ಮ ಮಧ್ಯದಲ್ಲಿ ವಾಸ ಮಾಡಿದರು. ಆಗ ಯೆಹೋವ ಬೇರೆ, ಯೇಸ್ವಾಮಿಯ ಬೇರೆಯ ಅಲ್ಲ. ಆದ್ದರಿಂದ ಈ 10 ದಶಾಜ್ಞೆಗಳನ್ನು ಮುಖ್ಯವಾಗಿ ನಾವು ತಿಳಿದುಕೊಳ್ಳಬೇಕಾಗಿದೆ. ಇದು ಬಹಳ ಪ್ರಾಮುಖ್ಯವಾದದ್ದು. ಇದು ಮುಖ್ಯಾಂಶಗಳು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆ, ಮಗ, ಪರಿಶುದ್ಧನಾದಂಥ ತ್ರಿಯೇಕ ದೇವರೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಇವತ್ತಿನ ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ನೀವು ಬಿಡಿ ಬಿಡಿಯಾಗಿ ತಿಳಿಸಲು ಸಹಾಯ ಮಾಡಿದ್ದಕ್ಕಾಗಿ ಸ್ತೋತ್ರ. ಇದರಲ್ಲಿ ಒಂದು ವೇಳೆ ಇವರು ಏನಾದರೂ ತಪ್ಪಿ ಹೋಗಿದ್ದರೆ ಇವರನ್ನು ಕ್ಷಮಿಸಿ, ನಿಮ್ಮ ಮಾರ್ಗದಲ್ಲಿ ನಿಮ್ಮ ವಾಕ್ಯಕ್ಕನುಸಾರವಾಗಿ ನಡೆದು ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳು ಮೊಮ್ಮಕ್ಕಳಿಗೂ ಕೂಡ ಅದನ್ನು ತಿಳಿಸುತ್ತಾ ಹೋಗಿ, ಅವರು ಕೂಡ ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಇತರರಿಗೆ ಸಾಕ್ಷಿಯಾಗಿ ಜೀವಿಸಿ ಅನೇಕರಿಗೆ ನಿಮ್ಮ ಬಗ್ಗೆ ಸಾಕ್ಷಿ ನುಡಿಯುವಂತೆ ಆಶೀರ್ವದಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಧನ್ಯವಾದಗಳು.